ಮತ್ತು ನಮ್ಮ ಸೀನಿಯರ್ ಆಫೀಸರ್ಗಳು, ನಾವು ಮತ್ತು ಈ ಎಸ್ಕಾಮ್ಸ್ ಚೇರ್ಮನ್ಗಳು ಎಲ್ಲ ಎಲ್ಲ ಡಿಸ್ಟ್ರಿಕ್ಟ್ಗೆ ಹೋಗ್ತಾರೆ.
ಸ್ವಾಮಿಗಳು ಲೋ ಹಾಂ, ಓಕೆ ಓಕೆ.
ಡಿಸ್ಟ್ರಿಕ್ಟಲ್ಲಿ ಅಲ್ಲಿ ಜನಪ್ರತಿನಿಧಿಗಳಿರ್ತಾರೆ, MLAs, MLC, MPಗಳು, ಮತ್ತು ಅವ್ರನ್ನೆಲ್ಲ ಕರೆದು ಬಿಟ್ಟು ಅವ್ರದ್ದು ಏನು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಇದು ಮಾಡಲಿಕ್ಕೆ ನಾನೆಲ್ಲ ಡಿಸ್ಟ್ರಿಕ್ಟ್ಗೆ ಹೋಗ್ತಾ ಇದ್ದೀವಿ. ಅದ್ರ ಪ್ರಕಾರ ಇಲ್ಲಿಗೆ ಬಂದಿದ್ದೀವಿ, ಅದು ಬಾಗಲಕೋಟೆಗೆ ಬಂದಿದ್ದೀವಿ. ಮಧ್ಯಾಹ್ನದ ಮೇಲೆ ಇದಕ್ಕೆ ಹೋಗ್ತೀವಿ, ಬಿಜಾಪುರ ಹೋಗ್ತೀವಿ. ಅದಾದ ನಾಡಿದ್ದು ಬಿದರು ಮತ್ತು ಗುಲ್ಬರ್ಗ ಹೋಗ್ತೀವಿ.
ನಿಂದಿರಿ.
ಅದಾದಮೇಲೆ ಯಾದಗಿರಿ. ಈ ಥರ ಎಲ್ಲ ಡಿಸ್ಟ್ರಿಕ್ಟಲ್ಲಿ ಹೋಗಿ ನಮ್ಮ ಯಾಕೆ ಶಾಸಕರುಗಳು ಅವ್ರು ತುಂಬ ಅವ್ರಿಗೆ ಗೊತ್ತಿರ್ತದಲ್ಲ ಏನು ಸಮಸ್ಯೆ ಇರುತ್ತೆ, ಅವ್ರದ್ದೇನು ಹೇಳಿದ್ರು ಅದ್ರ ಪ್ರಕಾರ ನಾವು ಇದು ಮಾಡ್ತೀವಿ.
ಸರ್, ಈಗ ಬಾಗಲಕೋಟೆಯಲ್ಲಿ ಈಗ ಮುಳುಗಡೆ ಜಿಲ್ಲೆ ಆಗಿರೋ ಪುನರ್ವಸತಿ ಕೇಂದ್ರಗಳಲ್ಲಿ ಈಗ ವಿದ್ಯುತ್ ಸಮಸ್ಯೆ ಸರಿಯಾಗಿ ಸಿಕ್ಕಿಲ್ಲ ಅನ್ನೋದು ಸಾಕಷ್ಟು ಕಡೆ ತೊಂದರೆ ಇರುವ ಅನುಭವಿಸ್ತಾ ಇದ್ದಾರೆ ಈ
ಬಂದ ಸರ್, ಬಿಲ್ ಪೆಂಡಿಂಗ್ ಅಂತ ಹೇಳಿ ಒಂದು
ನೋಡಿ, ನಾನು HUD minister ಆಗಿದ್ದೆ 91,
ಒಂದು ವಿಚಾರ.
ಬಂದ
91, 92.
ಸ್ವಾಮಿಗಳು.
ಆಗಲೇ ಇಲ್ಲಿ ಎಲ್ಲ ಸಾಕಷ್ಟು ಪುನರ್ವಸತಿ ಇದಕ್ಕೆಲ್ಲ ನಾವು ಮಾಡಿದ್ವಿ. ಆಶ್ರಯ ಸ್ಕೀಮಲ್ಲಿ ಸಮೇತ ಸಾಕಷ್ಟು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ವಿ. ಈಗ ನಾನು ಅದಕ್ಕೆ ಬಂದಿರೋದು, ಯಾಕೆ ನಮ್ಮ MLAಗಳು ನಮ್ಮ ಲೀಡರ್ಗಳೆಲ್ಲ ಹೇಳ್ತಾರೆ. ಫಸ್ಟ್ ನಾನು ಕಾಂಗ್ರೆಸ್ ಆಫೀಸ್ಗೆ ಹೋಗ್ತೀನಿ. ಕಾಂಗ್ರೆಸ್ ಆಫೀಸ್ಗೆ ಹೋಗ್ಬಿಟ್ಟು ನಮ್ಮ ಕಾಂಗ್ರೆಸ್ ಅವರು ಏನು ಹೇಳ್ತಾರೆ ಕೇಳ್ತೀನಿ. ನಂತರ ನಮ್ಮ MLAs, people representative meeting ಹೋಗ್ತೀನಿ. ಇದು ನಾನು ಇವಾಗ ಹೊಸದಾಗಿ ಸ್ಟಾರ್ಟ್ ಮಾಡೋದಲ್ಲ. ನಾನು 89ರಲ್ಲಿ ಮಿನಿಸ್ಟರ್ ಆಗಿರುವಾಗಲೂ ಈ ಪದ್ಧತಿ ಇಟ್ಕೊಂಡಿದ್ದೆ. ಅದಕ್ಕೋಸ್ಕರ ಹೋಗ್ತಾ ಇದ್ದೆ. ಎಲ್ಲ ಸಲಹೆ ತೆಗೆದ್ಬಿಟ್ಟು ಅಲ್ಲಿ ಡಿಸ್ಕಷನ್ ಆದಮೇಲೆ ನಾನು ಮಾಧ್ಯಮದವ್ರು ಬಂದ್ಬಿಟ್ಟು ಅದು
ನಿನ್ನೆ
ಸರ್,
ಈಗ ಮೀಟಿಂಗ್ ಆದಮೇಲೆ ನಾನು ರಿವ್ಯೂ ಮಾಡ್ತೀನಲ್ಲ.
ಅಲ್ಲ, ಈ ರಾಜ್ಯದ
ರಾಜ್ಯದೇನಿಲ್ಲ, ಕಳೆದ ವರ್ಷ ಬರಗಾಲ ಇತ್ತು, ನಮಗೆ ರಿಸರ್ವಲ್ಲಿ ನೀರೇ ಇರಲಿಲ್ಲ. ಆಗಲೂ ಸಮೇತ ನಾವು ಯಾವುದು ಇದನ್ನು ಪವರ್ ಕಟ್ ಮಾಡಲಿಲ್ಲ. ಬೇಡಿಕೆ ಬಂದ ಕೂಡಲೇ ಎಕ್ಸ್ಟ್ರಾ ಬೇಡಿಕೆ ಯಾವುದು ಕೆಲವು ಡಿಸ್ಟ್ರಿಕ್ಟಿಂದ ಬಂದಿತ್ತು, ಆಗ ಎಕ್ಸ್ಟ್ರಾ ಅವರ್ಸಲ್ಲಿ ಪವರ್ ಕೊಡುವಂಥ ಕೆಲಸ ನಾನೊಬ್ಬರೇ ಮಾಡಲಿಲ್ಲ, ನಮ್ಮ ಚೀಫ್ ಮಿನಿಸ್ಟ್ರು ಅವರ ಒಂದು ಆದೇಶ ಪ್ರಕಾರ ಎಲ್ಲ ಮಾಡಿದ್ವಿ. ಈಗಲೂ ಸಮೇತ ಎಲ್ಲ ಕ್ರಮ ನಾವು ನಮ್ಮ ಆಫೀಸರ್ಗಳು, ಇಂಜಿನಿಯರ್ಗಳು ಎಲ್ಲ ಕ್ರಮಗಳನ್ನು ನಾವು ತಗೊಳ್ತಾ ಇದ್ದೀವಿ. ಇದೊಂದು ಬಿಟ್ಟರೆ ಪರಿಸ್ಥಿತಿಗೆ ಅನುಸಾರವಾಗಿ ನಾವು ಅದನ್ನು ಎದುರಿಸ್ತೀವಿ.
ಸರ್, ಈಗ
ಕಳೆದ ವರ್ಷನೇ ಲೋಡ್ ಶೆಡ್ಡಿಂಗ್ ಮಾಡಲಿ ಜಾಸ್ತಿ ಆಗ್ತಾ ಇದೆ.
ಶೆಟ್ರ ಮೀರಿದವ್ರಿಗೆ 1000 ದಂಡ ಹಾಕಕತ್ತಾರಲ್ಲ ಇಯರ್ಲಿ.
ಈಗಾಗಲೇ ಸುಮಾರು 16, 18.
ಸ್ವಾಮಿಗಳ.
ಸರ್, ಎಸ್ಪೆಷಲಿ ರಾಜ್ಯದಲ್ಲಿ ಈಗ ಒಂದು KPCC ಅಧ್ಯಕ್ಷ ಸ್ಥಾನ ವಿಚಾರ ಆಗಿರ್ಬೋದು, CM ಬದಲಾವಣೆ ವಿಚಾರ ಆಗಿರ್ಬೋದು.
ನೋಡಿ, ಅದು ನಾನು ಮಾತಾಡಲಿ. ನನಗೆ ನನ್ನ ಡಿಪಾರ್ಟ್ಮೆಂಟ್ ವಿಚಾರದಲ್ಲಿ, ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ವಿಚಾರದಲ್ಲಿ ಏನು ಬೇಕಾದ್ರೂ ಕೇಳಿ ನಾನು ಆನ್ಸರ್ ಮಾಡ್ತೀನಿ.
ಅಲ್ಲ, ಡೆವಲಪ್ಮೆಂಟ್ಗಿಂತ
ಅಲ್ಲ, ಈಗ ಸದ್ಯ ರಾಜಕಾರಣದಲ್ಲಿ ಚರ್ಚೆ ನಡೀತಾ ಇರುವಂತ
ನೋಡಿ, ರಾಜಕಾರಣದಲ್ಲಿ ನಾವು ನಮಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ, ಇದನ್ನು ಕೊಟ್ಟಿದ್ದಾರೆ. ಅದಕ್ಕೆ ಬೇರೆಯವರು ಇದ್ದಾರೆ, ಅಧ್ಯಕ್ಷರು ಇರ್ತಾರೆ, ಚೀಫ್ ಮಿನಿಸ್ಟರ್ ಇರ್ತಾರೆ, ಸ್ಪೋಕ್ಸ್ ಪರ್ಸನ್ ಇರ್ತಾರೆ, ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಇರ್ತಾರೆ, ಅವ್ರನ್ನ ಕೇಳಿ ಅವ್ರ ಆನ್ಸರ್.
ಅಲ್ಲ, ನಿಮ್ಮ ಹಿರಿಯ
ಅಲ್ಲ ಸರ್, ಒಟ್ಟಾರೆಯಾಗಿ ರಾಜ್ಯದಲ್ಲಿ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡರಲ್ಲಿ ಗೊಂದಲ ಆಗಿ ಆಡಳಿತ ಯಂತ್ರ
ನೋಡ್ರಿ, ನಮ್ಮ ಆಡಳಿತ ಪಕ್ಷದಲ್ಲಿ ಗೊಂದಲ ಇಲ್ಲ, ಬರೀ ನೀವು ಸೃಷ್ಟಿಸೋ ಗೊಂದಲ
ಇಲ್ಲ ಸರ್.
ಇಲ್ಲ ಸರ್, ನಿಮ್ಮಲ್ಲೇ ಹೆಚ್ಚು ಗೊಂದಲ ಇರೋದು ಸರ್ ಹೇಳ್ಬೇಕಾದ್ರೆ.
ಅಲ್ಲದೆ ನೋಡಿ, ನೀವು ಬರೀ ಗೊಂದಲ ನೀವು ಸೃಷ್ಟಿಸಿದ್ರ. ಇದು ಈ ಟೀ ಕಪ್ಪಲ್ಲಿ ಬಿರುಗಾಳಿ ಬರ್ತದೆ ಅಂತ ಹೇಳ್ತಾರಲ್ಲ, ಹಂಗೆ ಅದು. ನಮ್ಮದು ಒಂದು ಡೆಮೋಕ್ರೆಟಿಕ್ ವೇಲಿ ನಡೀತಿರೋ ಪಕ್ಷ. ಅದರಲ್ಲಿ ನಾವು ಪಾರ್ಟಿ ಒಳಗಡೆ ಡಿಸ್ಕಸ್ ಮಾಡ್ತೀವಿ, ಎಲ್ಲ ಇದು ಮಾಡ್ತೀವಿ. ಹೊರಗಡೆ ಮಾಡುವಂಥ ಇದ್ದರೆ ನಮಗೊಂದು ಹೈಕಮಾಂಡ್ ಇದ್ದಾರೆ, ನಮ್ಮ ಚೀಫ್ ಮಿನಿಸ್ಟರ್ ಇದ್ದಾರೆ, PCC president
ಸ್ವಾಮಿಗಳು.
ದಲಿತ ಶಾಸಕರ ಮೀಟಿಂಗ್.
ಅವ್ರೆಲ್ಲ ಕೂತ್ಬಿಟ್ಟು ಬಗೆಹರಿಸಿ.
ಅಲ್ಲ, ಈಗ ದಲಿತ
ನಮ್ಮ ಸಹೋದ್ಯೋಗಿಗಳಿಗೆ ಡಿನ್ನರ್ ಕರಿತೀವಿ, ಅದ್ರೇನು ತಪ್ಪೆ? ನೀವು ಕರೆಯೋದಿಲ್ವಾ? ನಿಮ್ಮನ್ನು ಕರೆದುಬಿಟ್ಟು ಊಟ ಕೊಡ್ತೀವಲ್ಲ, ಅದ್ರಲ್ಲಿ ಪಾಲಿಟಿಕ್ಸ್ ಇರ್ತದಾ? ಅದಕ್ಕೇನಿಲ್ಲ. ಆದರೆ
ಅಲ್ಲ, ಅಂಥ ಡಿನ್ನರ್ ಮೀಟಿಂಗನ್ನ ಈಗ ಪೋಸ್ಟ್ಪೋನ್ ಮಾಡುವಂಥದ್ದು ಹೈಕಮಾಂಡಿಂದ ಆಗ್ತಾ ಇದೆಯಲ್ಲ ಸರ್.
ನೋಡಿ, ಆತ ನೋಡಿ, ಇದೆಲ್ಲ ನೀವು ನಿಮಗೆ ನ್ಯೂಸ್ ಬೇಕು, ನಿಮ್ಮ ತಪ್ಪಲ್ಲ. ಯಾಕಂದ್ರೆ ಇಟ್ಬಿಟ್ರೆ ನಾನು ಮೊದಲ ನೋಡ್ತಾ ಇದ್ದೆ, ದಿವಸಕ್ಕೆ 3 ಸತಿ ನ್ಯೂಸ್ ಬರ್ತಾ ಇತ್ತು ದೂರದರ್ಶನಲ್ಲಿ, ಮಾರ್ನಿಂಗು, ಮಧ್ಯಾಹ್ನ, ಸಾಯಂಕಾಲ. ಈ ನೀವು 1 ಅವರ್ಗೆ ನಿಮಗೆ ಬ್ರೇಕಿಂಗ್ ನ್ಯೂಸ್, ಪಾಪ ನೀವೇನು ಮಾಡ್ಲಿಕ್ಕಾಗ್ತದೆ?
ಅಲ್ಲ, ನ್ಯೂಸ್ ಕೊಡೋರು ನೀವೇ ಅಲ್ವಾ ಸರ್?
ನೀವೇ ಅವಕಾಶ ಕೊಡ್ಬೇಕು,
ನ್ಯೂಸ್ ಕೊಡ್ರಿ ನೀವ.
ನಾವು ನ್ಯೂಸ್ ಕೊಡೋದಿದ್ರೆ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಾ.
ನೀವೇ ಕೊಡ್ತೀರಿ.
ಇಲ್ಲ ಇಲ್ಲ ಸರ್, ಈಗ ಸರ್ ನಿನ್ನೆ.